ವಿಶ್ವ ವಿಕಲಚೇತನ ದಿನಾಚರಣೆ, ವಿಕಲತೆ ಶಾಪವಲ್ಲ, ನ್ಯಾಯಾಧೀಶ್ ಜಿ ಯೋಗೀಶ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಹಿರಿಯ ನಾಗರಿಕರ ಸಬಲೀಕರಣ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮತ್ತು ತಾಲೂಕು ಪಂಚಾಯತ್ ಸಹಯೋಗದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಜಿ ಯೋಗೇಶ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಕಲಚೇತನ ಎನ್ನುವುದು ಶಾಪವಲ್ಲ, ಪ್ರಕೃತಿ ಕೊಟ್ಟ ನಿಯಮವಾಗಿದೆ ಅಷ್ಟೇ. ವಿಕಲಚೇತನರ ತಂದೆ ತಾಯಿಗಳು ಹುಟ್ಟಿದ ಮಕ್ಕಳನ್ನು ಜರಿಯದೆ ನಮಗೆ ಪ್ರಕೃತಿ ಕೊಟ್ಟ ಕೊಡುಗೆಯಂತ ಸ್ವೀಕರಿಸಬೇಕಿದೆ. ಅವರಲ್ಲಿ ವಿಶೇಷ ಚೈತನ್ಯವಿರುತ್ತೆ, ಅದನ್ನು ನಾವು ಗುರುತಿಸಿ ಪ್ರೋತ್ಸಾಹಿಸಬೇಕಾಗಿದೆ ಎಂದರು. ಹೋರಾಟಗಾರ ಹಾಗೂ ಪ್ಯಾನೆಲ್ ವಕೀಲರಾದ ಸಿ ವಿರೂಪಾಕ್ಷಪ್ಪ ಉಪನ್ಯಾಸವನ್ನು ನೀಡಿದರು. ಪ್ರಭಾರ ಶಿಶು ಅಭಿವೃದ್ಧಿ ಅಧಿಕಾರಿ ಮಾಲಾಂಬಿ, ತಾಲೂಕು ವೈದ್ಯಾಧಿಕಾರಿ ಎಸ್ಪಿ ಪ್ರದೀಪ್ ಕುಮಾರ್ ಅವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವೈ ರವಿಕುಮಾರ್ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ವೈ ಶಿಲ್ಪಾ ಮತ್ತು ವಕೀಲರ ಸಂಘದ ಉಪಾಧ್ಯಕ್ಷ ಎಚ್ ವೆಂಕಟೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ, ಪ್ಯಾನೆಲ್ ವಕೀಲರಾದ ಮೆಹಬೂಬ್ ಬಾಷಾ, ಎಂಆರ್ಡಬ್ಲ್ಯೂಬಿಎಚ್ ಚೌಡೇಶ್ ವೇದಿಕೆಯಲ್ಲಿದ್ದರು. ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಜಿ ಯೋಗೀಶ್ ರವರು ಗಣನೀಯ ಸೇವೆ ಸಲ್ಲಿಸಿರುವ ವಿಕಲಚೇತನರನ್ನ ವೇದಿಕೆಯಲ್ಲಿ ಸನ್ಮಾನಿಸಿದರು. ಸೇವಾ ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿ ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಹಾಜರಿದ್ದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ನೂರಾರು ವಿಕಲಚೇತನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ವಿಜಯ ವೃಷಭೇಂದ್ರ, MAHAYUDDHA NEWS, Kudligi.
ಚೇತನರಿಗೆ ಒಂದು ವಿಶೇಷವಾದಂತ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೆಲ್ಲರೂ ಕೂಡ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ರಿ. ಇನ್ನೂ ಸ್ವಲ್ಪ ಮಾಹಿತಿಯನ್ನ ನಾನು ಕೊಡಲು ಇಚ್ಛಿಸಿದ್ದೇನೆ. ಈ ಒಂದು ಅಧಿನಿಯಮ ಬರುವುದಕ್ಕಿಂತ ಮುಂಚಿತ ಕೂಡ ಕೆಲವೊಂದು ವಿಶೇಷ ಹಕ್ಕುಗಳು ಇದ್ವು, ಇಲ್ಲ ಅಂತಲ್ಲ. ಆದ್ರೆ ಒಂದು ಕಟ್ಟುನಿಟ್ಟಾದಂತ ಒಂದು ಕಾನೂನು 2016ಕ್ಕಿಂತ ಮುಂಚಿತವಾಗಿರ್ಲಿಲ್ಲ. ಸಾಹೇಬ್ರು ಹೇಳ್ದಂಗೆ
ವಿಶ್ವ ವಿಕಲಚೇತನರ ದಿನಾಚರಣೆಯ ಶುಭಾಶಯಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾವು ಪ್ರತಿ ವರ್ಷ ಡಿಸೆಂಬರ್ 3ನೇ ತಾರೀಕು ಇಡೀ ವಿಶ್ವದಾದ್ಯಂತ ವಿಕಲಚೇತನರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಬಂದಿದ್ದೇವೆ ಬಂಧುಗಳೇ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ 1992ರಲ್ಲಿ ಡಿಸೆಂಬರ್ 3ನೇ ತಾರೀಕು ಇಡೀ ವಿಶ್ವದಾದ್ಯಂತ ನಾವು ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಪ್ರತಿ ವರ್ಷ ಡಿಸೆಂಬರ್ 3ನೇ ತಾರೀಕು ವಿಕಲಚೇತನರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವಿಕಲಚೇತನರ ದಿನಾಚರಣೆಯನ್ನ ಆಚರಣೆ ಮಾಡುವ ಉದ್ದೇಶ ಏನು, ಇದರ ಮಹತ್ವ ಏನು ಅನ್ನೋದನ್ನ ನೋಡೋದಾದ್ರೆ, ಸಮಾಜದಲ್ಲಿ ಈಗ ವಿಕಲಚೇತನರು, ಈಗ ಅವ್ರು ತಪ್ಪಲ್ಲ, ಅದು ಸೃಷ್ಟಿ ನಿಯಮ ಅಲ್ವಾ? ಆ ವಿಕಲಚೇತನರ ಹಕ್ಕುಗಳನ್ನು ನಾವು ಜಾಗೃತಿಗೊಳಿಸುವುದರ ಉದ್ದೇಶಕ್ಕಾಗಿ, ಹಾಗೆ ವಿಕಲಚೇತನರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಅವರು ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು ಅನ್ನೋ ಸದುದ್ದೇಶದಿಂದ ಅವರಿಗೆ ಸರ್ಕಾರದಿಂದ ದೊರೆಯುವಂತಹ ಸವಲತ್ತುಗಳೇನೇನು, ಇವುಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು ಅನ್ನೋ ಸದುದ್ದೇಶದಿಂದ ಈ ಇದ್ದಾರೆ ಬಂಧುಗಳೇ. ಈ ವಿಕಲಚೇತನರು ಅಂದ್ರೆ ಯಾರು ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಳೋದಾದ್ರೆ, ವಿಕಲಚೇತನರು ಅಂದ್ರೆ ವಯೋ ಸಮಾನ ವ್ಯಕ್ತಿಗಳ ಜೊತೆ ಯಾವ ವ್ಯಕ್ತಿ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ವೋ, ಅಂದ್ರೆ ಈ ವಯೋಮಾನ ಅದೇ ವಯಸ್ಸಿನ ವ್ಯಕ್ತಿಗಳ ಜೊತೆ ಸಾಮಾನ್ಯ ವ್ಯಕ್ತಿಗಳು ಹೇಗೆ ಕಾರ್ಯನಿರ್ವಹಿಸ್ತಾರೋ ಆ ರೀತಿ ಕಾರ್ಯನಿರ್ವಹಿಸಲು ಕಷ್ಟ ಸಾಧ್ಯವಾದಂತಹ ವ್ಯಕ್ತಿಗಳನ್ನ ನಾವು ವಿಕಲಚೇತನರು ಅಂತ ಕರಿತೇವೆ. ಕಾನೂನು ಭಾಷೆಯಲ್ಲಿ ಹೇಳೋದಾದ್ರೆ 40% ಜಾಸ್ತಿ ಅಂಗನ್ಯೂನತೆ ಇರುವಂತಹ ವ್ಯಕ್ತಿಗಳನ್ನ ನಾವು ವಿಕಲಚೇತನರು ಅಂತ ಕರಿತೇವೆ. ಈ ವಿಕಲಚೇತನರಲ್ಲಿ ನಾವು ಎರಡು ಭಾಗಗಳನ್ನಾಗಿ ಮಾಡಬಹುದು. ಒಂದು ದೈಹಿಕವಾಗಿ ಬರುವಂತಹ ವಿಕಲತೆ ಮತ್ತು ಮಾನಸಿಕವಾಗಿ ಬರುವಂತಹ ವಿಕಲತೆ. ಅಂದ್ರೆ ದೈಹಿಕವಾಗಿ ಅಂದ್ರೆ ಒಂದು ಮಗು ಹುಟ್ಟುವಾಗಲೇ ನ್ಯೂನತೆಗಳಿಂದ ಹುಟ್ಟುವಂಥದ್ದು. ಮತ್ತು ಇನ್ನೊಂದು ಏನು ಅಂದ್ರೆ ದೈಹಿಕ ನ್ಯೂನತೆಗಳಲ್ಲಿ ಒಂದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಯಾವುದೋ ಯಂತ್ರಕ್ಕೆ ಕೈಯೋ ಕಾಲೋ ಸಿಕ್ಕಿಕೊಂಡು ವಿಕಲತೆ ಆಗುವಂಥದ್ದು, ಅಥವಾ ವಾಹನಗಳಲ್ಲಿ ಚಾಲನೆ ಮಾಡುವಂತಹ ಸಂದರ್ಭದಲ್ಲಿ ಅಪಘಾತದಿಂದ ಆಗುವಂತಹ ನ್ಯೂನತೆ. ಇದು ದೈಹಿಕ ನ್ಯೂನತೆಗಳಲ್ಲಿ ಎರಡು ಭಾಗಗಳಾಗಿ ಬರುತ್ತದೆ. ಈ ದೈಹಿಕ ಮತ್ತು ಮಾನಸಿಕ ನ್ಯೂನತೆಗಳಿಗೆ ಕಾರಣ ಏನು? ಇದಕ್ಕೆ ಕಾರಣ ಏನು ಅಂದ್ರೆ, ಮೊದಲನೇದಾಗಿ ನಾನು ಹೇಳೋದಾದ್ರೆ ದೈಹಿಕ ನ್ಯೂನತೆಗೆ ಕಾರಣ ಮುಖ್ಯವಾಗಿ ಈಗ ಒಂದು ಮಗು ಜನಿಸುವಾಗಲೇ ಕೆಲವು ಸಂದರ್ಭದಲ್ಲಿ ಅಂಗ ನ್ಯೂನತೆಯಿಂದ ಹುಟ್ಟುತ್ತೆ.
ಇದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ ಬಂಧುಗಳೇ, ತಾಯಿ ತನ್ನ ಮಗುವನ್ನ ಗರ್ಭಾವಸ್ಥೆಯಲ್ಲಿ ಇರುವಾಗ, ತಾಯಿಯ ಗರ್ಭಾವಸ್ಥೆಯಲ್ಲಿ ಮಗು ಇರುವಾಗ ತಾಯಿಗೆ ಯಾವುದೇ ರೀತಿಯ ಅಪೌಷ್ಟಿಕತೆ ಉಂಟಾಗದಂತೆ ನೋಡ್ಕೋಬೇಕು. ಅಂದ್ರೆ ತಾಯಿಗೆ ಗರ್ಭಿಣಿಯಾಗಿರುವ ಕಾಲಕ್ಕೆ ಅಪೌಷ್ಟಿಕತೆ ಉಂಟಾದಂಥ ಸಂದರ್ಭದಲ್ಲಿ, ಅಂದ್ರೆ ಕಬ್ಬಿಣದ ಅಂಶ, ಪೋಷಕಾಂಶಗಳ ಕೊರತೆ ಉಂಟಾದಂಥ ಸಂದರ್ಭದಲ್ಲಿ ಹುಟ್ಟುವಂತ ಮಗು ಅಂಗನ್ಯೂನತೆಯಾಗಿ ಹುಟ್ಟುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದೆ.